ಅಂತೆ ಸಾಗಲಲ್ಲಿಗೆ ಅವನು ಅನತಿ ಕಾಲದಲ್ಲಿ ಅಳಿಯಿತವನ ಸಂದೇಹ ಕಾವಳವು ಆ ಮಾನಸ್ತಂಭ ದರ್ಶನ ಮಾತ್ರದಲ್ಲಿ. ತರುವಾಯ ಯೋಚಿಸಿದವನಿಂತು ತನ್ನಲ್ಲಿ ವಿಸ್ಮಯಕರಬಹುದೀ ತೀರ್ಥಂಕರರ ಪ್ರಭೆಯು ಮಾಸುವುದೆಲ್ಲರ ವದನ ಕಾಂತಿಯು ಇವರ ಈ ಅಪೂರ್ವ ತೇಜದೆದುರು ಉರಿವಂತೆ ಹಣತೆಗಳು ಸೂರ್ಯನೆದರು ಇದ್ದೆ ನಾನಿದ್ದುವರೆಗೂ ದೈತ್ಯವಾದದ ಸಂಶಯ ವ್ಯೂಹದಲ್ಲಿ. ಅದರೀಗ ಹರಿದು ಆ ಬಲೆಯು ತೆರೆದವೆನ್ನ ಕಂಗಳು ಸತ್ಯ ಸಾಕ್ಷಾತ್ಕಾರ ಒದಗಿ. ಬಳಿಕ ಶುಚಿದತ್ತನು ಸ್ವೀಕರಿಸಿ ದೀಕ್ಷೆಯನು ತನ್ನೈವತ್ತನೇ ವರ್ಷದಲ್ಲಿ ಗಳಿಸಿದನ ನಾಲ್ಕನೆಯ ಗಣಧರ ಪದವಿಯನು. ಬಹು ಸುಪ್ರಸಿದ್ಧನಾಗಿದ್ದನ ಸುಧರ್ಮನು ಸುಧರ್ಮ ಸ್ವಾಮಿ ಎಂಬ ಹೆಸರಲ್ಲಿ ಜನಿಸಿದ್ದನವನು ಕೊಲ್ಹಾಗದಲ್ಲಿ ಅಗ್ನಿವೈಶ್ಯಾಯನ ಗೋತ್ರದಲ್ಲಿ ದಮ್ಮಿಲ್ಲ ಮತ್ಥ ಬದ್ದಿಲಾರ ಪುತ್ರನಾಗಿ ಆಗಮಿಸಿದ್ದನವನು ಅಲ್ಲಿಗೆ ತನ್ನೈನೂರು ಶಿಷ್ಯರೊಡನೆ ಪಾಲ್ಗೊಳ್ಳಲ ಆರ್ಯ ಸೋಮಿಲನ ಯಜ್ಞೋತ್ಸವದಲ್ಲಿ. ತಾಗಲವನ ಕರ್ಣವನು ಸ್ವೀಕರಿಸಿದರೆಂದು ದೀಕ್ಷೆಯನು ಇಂದ್ರಭೂತಿ ಅಗ್ನಭೂತಿ ಇತ್ಯಾದಿ ವಿದ್ವತ್ ಶಿರೋಮಣಿಗಳು ಇಚ್ಛಿಸಿದರನವನು ತೀರ್ಥಂಕರ ಮಹಾವೀರನ ದರ್ಶನವ ಪಡೆಯಲು ಪ್ರವೇಶಿಸಲ ಸುಧರ್ಮನು ಸಮವಸರಣವನು ಹೋಗುವಂತೆ ಭಕ್ತನು ದೇಗುಲವನು ಅಂತೆಯೇ ವದಲವಗೆ ಆ ಮಾನಸ್ತಂಭ ದರ್ಶನವು ಹರಿದು ಹೋಯಿತವನ ಮನದ ಕಲ್ಮಶವು ಬಿರುಮಳೆಗೆ ಸಿಲುಕಿದ ಒಣೆಯಲೆಯೊಳು ಆವಿಯಾಯ್ತವನ ಮಿಥ್ಯಾತ್ವವು ರವಿಕಿರಣ ತಾಗಿದಿಬ್ಬನಿಯೊಲು ಅಂತೆ ಪಾವನವಾಯ್ತವನ ಜೀವನವು ಕೂಡಿ ಬರಲಾ ಕಾಲಲಬ್ಧಿಯು ಕೂಡಿ ಬರಲಾ ಕಾಲಲಬ್ಧಿಯು.
ಹೀಗಿರುವಾಗ ಆ ಮಹಾವೀರರ ಸಮವಸರಣಕ್ಕೆ ಹೋದಾಗ ಅವನ ಸಂದೇಹ ಎಂಬತಕ್ಕಂಥ ಕವಡ ಎಲೆಡಿಕೆ ಆ ಮಾನಸ್ತಂಭ ದರ್ಶನದಲ್ಲೇ ಅವನ ಸಂದೇಹಗಳೆಲ್ಲವೂ ಕೂಡ ದೂರ ಆಯಿತು. ಕೊನೆಗೆ ಯೋಚಿಸ್ತಾನೆ, ವಿಸ್ಮಯ ಇದು, ಈ ತೀರ್ಥಂಕರರ ಪ್ರಭೆ ವಿಸ್ಮಯ, ಅವರ ವದನ ಕಾಂತಿ, ಅವರ ಅಪೂರ್ವ ತೇಜಸ್ ಎದುರು ಉರಿವ ಹಣತೆಗಳೆಲ್ಲ ಸೂರ್ಯನೆದುರು ಇದ್ದಾಗ ಆಗೋಯ್ತಲ್ಲ. ನಾನು ಇದುವರೆಗೂ ದ್ವೈತವಾದದ ಪ್ರತಿಪಾದಕನಾಗಿದ್ದೆ, ಸಂಶಯದ ವ್ಯೂಹದಲ್ಲಿ ಮುಳುಗೋಗಿದ್ದೆ. ಆಗ ಆ ಸಂಶಯದ ವ್ಯೂಹವೆಲ್ಲವೂ ಕೂಡ ಈಗ ದಿಕ್ಕಾಪಾಲಾಗಿ ಸಾಕ್ಷಾತ್ಕಾರ ಆಯಿತು ನನಗೆ ಎಂಬುದಾಗಿ. ಆ ಬಳಿಕ ಶುಚಿತನೂ ಕೂಡ ದೀಕ್ಷೆಯನ್ನು ತನ್ನ 50ನೇ ವರ್ಷದಲ್ಲಿ ದಿಗಂಬರ ದೀಕ್ಷೆಯನ್ನು ಪಡ್ಕೊಂಡು ಅವತ 4ನೇ ಗಣಧರ ಪದವಿಯನ್ನು ಪಡ್ಕೊಳ್ತಾರೆ. ಹೀಗೆ ಬಹು ಪ್ರಸಿದ್ಧನಾಗಿದ್ದಂಥ ಸುಧರ್ಮ ಸ್ವಾಮಿ ಎಂಬ ಹೆಸರಿನಲ್ಲಿ ಅವನು ಜನಿಸಿದ್ದ ಕೊಲ್ಲಾಗ ಅಗ್ನಿವೈಶಾನ ಗೋತ್ರದಲ್ಲಿ ಅವನು ಕೂಡ ಬಂದಿದ್ದ. ತನ್ನ 200 ಶಿಷ್ಯರೊಡನೆ ಆರ್ಯ ಸೋಮಿಲನ ಯಜ್ಞೋತ್ಸವದಲ್ಲಿದ್ದ. ಆಗ ಅವನಿಗೆ ಆ ದೀಕ್ಷೆ ಇಂದ್ರಭೂತಿ, ಅಗ್ನಿಭೂತಿ ವಿದ್ವತ್ ಶಿರೋಮಣಿಗಳು ಅವರು ದೀಕ್ಷೆ ತೆಗೆದುಕೊಂಡಿದ್ದಾರೆ ತೀರ್ಥಂಕರರ ಮಹಾವೀರ ದರ್ಶನವನ್ನು ಪಡೀಲಿಕ್ಕೆ ಅಂತ ಹೇಳಿ ಆ ಸುಧರ್ಮ ಸಮವಸರಣಕ್ಕೆ ಹೋಗುವಂತೆ ಭಕ್ತ ಹೇಗೆ ದೇಗುಲವನ್ನ ಹೋಗ್ತಾನೋ ಹಾಗೆ ಮಾನಸ್ತಂಭ ದರ್ಶನವನ್ನ ಮಾಡಿದ ತಕ್ಷಣ ಅವನ ಕಲ್ಮಶಗಳು ದೂರಾಯಿತು. ಬಿರುಮಳಿಗೆ ಸಿಲುಕಿದ ಒಣೆಯಲಿಯಂತೆ ಆವಿಯಾಯಿತಂತೆ ಅವನ ಮಿಥ್ಯಾತ್ವ. ಹೀಗೆ ರವಿಕಿರಣ ತಾಗಿ ಪಾವನ ಆಯ್ತಂತೆ. ಯಾರಿಗೆ? ಅಗ್ನಿವೈಶಾನ್ಯ ಗೋತ್ರದಲ್ಲಿ ಜನಿಸಿದಂಥ ಸುಧರ್ಮಸ್ವಾಮಿಗೆ ಅನ್ನುವುದು. ಅಬ್ಬ ಮೋಕ್ಷ ಕಲ್ಯಾಣ ಮಹಾವೀರ ಮಹಾದರ್ಶನದ ಮೋಕ್ಷ ಕಲ್ಯಾಣ ಸಂಪುಟ ಅತ್ಯಂತ ಮನೋಜ್ಞ.